ನಮ್ಮ ಜೀವನದಲ್ಲಿ ನಮಗೆ ನಡೆದಷ್ಟು ದಾರಿ ಇದೆ ಹಾಗೂ ಪಡೆದಷ್ಟು ಭಾಗ್ಯವಿದೆ ಎಂಬುದೇ ಈ ಜಗತ್ತು ನಮಗೆ ನೀಡುವ ಸಂದೇಶ. ಆದುದರಿಂದ ಈ ಪ್ರಪಂಚದಲ್ಲಿ ಎಲ್ಲಿಯೂ ಕೂಡ ಸಮಯಕ್ಕೆ ರಜೆ ಎಂಬುದಿಲ್ಲ. ಆದರೆ ಕನಸುಗಳಿಗೆ ಕೊನೆಯೇ ಇಲ್ಲ. ಬರೇ ಜೀವಂತವಾಗಿದ್ದು ಕಾಲ ಕಳೆಯೋದಕ್ಕೆ ಸಂತೋಷದಿಂದ ಹಾಗೂ ಸಾರ್ಥಕತೆಯಿಂದ ಜೀವನವನ್ನು ನಡೆಸುವುದಕ್ಕೆ ಬಹಳ ವ್ಯತ್ಯಾಸವಿರುತ್ತದೆ. ಈ ಪ್ರಪಂಚದಲ್ಲಿ ನಾವು ಬದುಕಬೇಕು ನಮ್ಮ ಮನಸಾರೆ ಹಾಗೂ ನಾವು ನಮಗಿಷ್ಟವಾದಂತೆ ಬದುಕಬೇಕು. ಆದರೆ ಪರಿಶ್ರಮ ಎನ್ನುವುದು ಮೆಟ್ಟಿಲಿನಂತೆ. ಅದೃಷ್ಟ ಯಾವಾಗ ಬೇಕಾದರೂ ಕೈ ಕೊಡಬಹುದು, ಆದರೆ ಮೆಟ್ಟಿಲು ಎಂದಿಗೂ ಕೂಡ ಕೈ ಕೊಡುವುದಿಲ್ಲ. ಪರಿಶ್ರಮದ ಮೇಲೆ ನಂಬಿಕೆ ಇರಲಿ. ಆದರೆ ಒಂದಂತೂ ಸತ್ಯ, ಬದುಕು ಭಗವಂತ ನಮಗೆ ಕೊಟ್ಟ ಬಹುದೊಡ್ಡ ಉಡುಗೊರೆಯ ಬಳುವಳಿ. ದೇವರು ನಮಗೆ ಏನೆಲ್ಲ ಕೊಟ್ಟ ಅನ್ನುವುದಕ್ಕಿಂತಲೂ ಕೊಟ್ಟದ್ದನ್ನು ನಾವು ಹೇಗೆ ಬಳಸಿಕೊಂಡೆವು ಅನ್ನುವುದೇ ನಮ್ಮ ಜೀವನದಲ್ಲಿ ಮುಖ್ಯವಾಗಿರುತ್ತದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಪಾಲಿಗೆ ಪ್ರಾಪ್ತವಾಗುವ ಬದುಕನ್ನು ವ್ಯರ್ಥಗೊಳಿಸಿಕೊಳ್ಳದೆ ನಮ್ಮ ಸಾಧನೆಗಳೊಂದಿಗೆ ಸಾರ್ಥಕಗೊಳಿಸಿಕೊಂಡು ಕೊನೆಗೊಂದು ದಿನ ತೆರಳುವುದು ನಾವು ಭಗವಂತನಿಗೆ ಪ್ರತಿಯಾಗಿ ನೀಡುವ ಬಳುವಳಿಯಾಗಿರುತ್ತದೆ. ಹಾಗಾಗಿ ಜೀವನದಲ್ಲಿ ಸದಾ ಪ್ರಯತ್ನಗಳಿರಲಿ. ಸೋಲಾದರೆ ಕುಗ್ಗಬೇಡಿ, ಆದರೆ ಪ್ರಯತ್ನಿಸದೇ ಇದ್ದರೆ ಅದುವೇ ಬಹುದೊಡ್ಡ ಸೋಲು ಆಗಿರುತ್ತದೆ.